ನಾಲ್ಕು ಇಂಚ್ ಇಟ್ಟಂಗಿ ಗೋಡಿಲೆ ಮನಿ ಕಟ್ತಾರ, ಮನಿ ಹೆಂಗ್ ನಿಲ್ತೈತಿ, ಬಿದ್ದು ಹೋಕತಿ, ತಡೆಯಂಗಿಲ್ಲ, ಕಟ್ಟಕ್ ಹೋಗ್ಬಿಡ್ರಿ ಅಂತ ಹೇಳ್ತಾರೆ ಕೆಲವೊಬ್ರು. ನಾಲ್ಕು ಇಂಚಿ ಗೋಡಿ ಕಟ್ಟೆ ಮನಿ ಪಚ್ಚಂಗ್ ನಿಲ್ಲಿಸ್ಬೇಕು ಅಂದ್ರೆ ಅದು ಯಾವ ಟೈಪ್ ನಿಲ್ಲಿಸ್ಬೇಕು ಅನ್ನೋದು ಗೊತ್ತಿಲ್ಲದಕ್ಕಾಗಿ ಆ ರೀತಿ ಮಾತಾಡ್ತಾರೋ. ಈ ವಿಡಿಯೋ ನೋಡ್ರಿ ಅಂದ್ರೆ ನಾಲ್ಕು ಇಂಚಿ ಇಟ್ಟಂಗಿಲೇನ ಮನಿ ಕಟ್ಟಿ ನಿಲ್ಲಿಸಬಹುದು ಅನ್ನೋದು ಗೊತ್ತಾಗದ್ರಿ. ನಮಸ್ಕಾರ ರೀ, ನಾ Dundappa Mestri. ಕಮ್ಮಿ ಬಜೆಟ್ ಒಳಗ ಮನಿ ಕಟ್ಟೋ ವಿಧಾನ, ಅದು ಬಡವರ ಮನಿ ಅಂತೇಳಿ ಮೊನ್ನೆ ಒಂದು ವಿಡಿಯೋ ಹಾಕಿನ್ರಿ ಯೂಟ್ಯೂಬ್ನ್ಯಾಗ ರೀ. ಆ ವಿಡಿಯೋದಾಗ ಏನು ಹೇಳಿ ನಿಮ್ಗಂದ್ರೆ, ಈ ಮನಿ ಎರಡು ಲಕ್ಷದ ಎಂಬತ್ತು ಸಾವಿರದಾಗ ಈ ರೀತಿ ಕಂಪ್ಲೀಟ್ ಆಗೈತಿ. ಎರಡು ಲಕ್ಷ ಎಂಬತ್ತು ಸಾವಿರದಾಗ ಇಟ್ಟು ಕಮ್ಮಿ ಬಜೆಟ್ನಾಗ ಈ ಮನಿ ಈ ರೀತಿ ಆಗಬೇಕು ಅಂದ್ರೆ ಕೆಲವೊಂದು ಟೆಕ್ನಿಕಲ್ ಯೂಸ್ ಮಾಡಿದೆವು. ಅದು ಯಾವ ಟೆಕ್ನಿಕಲ್ ಅನ್ನೋದು ಪಾರ್ಟ್ ಟೂದಾಗ ಹೇಳ್ತನಂತ ನಿಮ್ಗೆ ಹೇಳಿನ್ರಿ. ಈ ವಿಡಿಯೋ ನೀವು ಪೂರ್ತಿ ನೋಡ್ರಿ ಅಂದ್ರೆ ಏನೇನು ಗೊತ್ತಾಕೈತಿ ಅಂದ್ರೆ ನಿಮ್ಗೆ ಈ ಮನಿ ಕಡಿಮೆ ರೇಟ್ನಾಗ ಮುಗಿಬೇಕಾದ್ರೆ ಏನೇನು ಮಾಡಿದೀವಿ ಅನ್ನೋದು ಗೊತ್ತಾಕತಿ. ಮತ್ತು ಮನೆಗೆ ಕಿಟಕಿಯಿಂದ ಒಳಗೆ ನೀರು ಬರ್ತಿರ್ತಾವ, ಭಾಳ ಮಂದಿ ಹೇಳ್ತಾರೆ ರೀ, ಮಳೆ ಬರ್ತಂದ್ರೆ ಕಿಟಕಿಯಾಗ ಆದ್ ನಮ್ಮ ಮನ್ಯಾಗ ನೀರು ಬರತ್ತಾವ್ರಿ, ನಮ್ಮ ಮನ್ಯಾಗ ಬೇಯಾಕೈತಾರು, ಗುಡ್ಸಲ್ದಾಗ ಪತ್ರ ಸಡ್ಡ್ಯಾಗ ಇರೋದ ಚಲೋ ಇತ್ತಲ್ಲ, ಈ ಮನೆ ಕಟ್ಟಿ ಏನು ಉಪಯೋಗ ಆತು ಅನ್ನಕತ್ತಾರತ್ತ ಭಾಳ ಮಂದಿ ಹೇಳ್ತಿರ್ತಾರೆ ರೀ. ಈ ಮನೆಗೆ ಕಿಟಕಿ ಸಜ್ಜೆನೂ ಹಾಕಿಲ್ಲ, ನೀರು ಬರಲ್ದಂಗೆ ಹಾಕ್ತಾರೆ ಅದನ್ನು ಹಾಕಿಲ್ಲ, ಮತ್ತು ಕಿಟಕಿ ಉಲ್ಟಾನು ಕುಣ್ಸಿಲ್ಲ, ಸೀದಾನ ಕುಣ್ಸಿದ್ವಿ. ಆದ್ರೆ ಬೇಕಾದಂಥ ಮಳೆ ಬಂದ್ರು ಈ ಮನೆಯೊಳಗೆ ಕಿಟಕಿಯಿಂದ ಮನೆಯೊಳಗೆ ನೀರು ಬರಂಗಿಲ್ಲ. ಅದು ಒಂದು ಟೆಕ್ನಿಕಲ್ ಐತಿ ಇದ್ರೊಳಗೆ. ದಯವಿಟ್ಟು ಪೂರ್ತಿ ವಿಡಿಯೋ ನೋಡ್ರಿ. ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ. ದಯವಿಟ್ಟು ವಿಡಿಯೋ ಪೂರ್ತಿ ನೋಡಿ. ನಾ ಹೇಳೋ ಮಾಹಿತಿಗಳನ್ನೆಲ್ಲ ನೀವು ತಿಳ್ಕೊರಿ, ರಾಂಗ್ ಯಾವ ಇರಂಗಿಲ್ಲ, ಸರಿಯಾದ ರೀತಿಯೊಳಗೆ ಮಾಹಿತಿಗಳನ್ನ ಕೊಡ್ತಿರ್ತೇನೆ ರೀ. ಇಲ್ಲಿ ಐತಿ ನೋಡ್ರಿ, ಈ ಮನಿ ಆಯಾಕಾಗದ ಅಂದ್ರ ಮನಿ ಪ್ಲಾನಿಂಗ್, ರೂಮ್ ಸೈಜ್ ಅಷ್ಟ, ಟೋಟಲ್ ಮನಿ ಸೈಜ್ ಅಷ್ಟ ಅನ್ನೋದು ಇರ್ತೈತ್ರಿ ಇದ್ರೊಳಗ. ಪೂರ್ವ ಪಶ್ಚಿಮ ಮೂವತ್ತು ಮೂರು ಫೂಟ್ ಗೋಡಿನ ಬಿಟ್ಟ ಒಳಗಿನ ಅಳತೆ. ಉತ್ತರ ದಕ್ಷಿಣ ಇಪ್ಪತ್ತೈದು ಫೂಟ್ ಗೋಡೆ ಬಿಟ್ಟ ಒಳಗಿನ ಅಳತೆ. ಇನ್ನು ರೂಮ್ ಸೈಜ್ ರೀ, ಪ್ಯಾಸೇಜ್ ಸೈಜ್ ಅಂದ್ರೆ ಪೋರ್ಸ್ ಆರು ಫೂಟ್ ಎಂಟು ಇಂಚ್ ಇಪ್ಪತ್ತೈದು ಫೂಟ್ ಟೋಟಲ್ ಅಖಂಡ ಪ್ಯಾಸೇಜ್ ಐತಿ. ಹಾಲ್ ಸೈಜ್ ಹದಿಮೂರು ಫೂಟ್ ನಾಲ್ಕು ಇಂಚ್ ಹತ್ತು ಫೂಟ್ ಅಂದ್ರೆ ಹದಿಮೂರು ನಾಲ್ಕು ಹತ್ತು ಫೂಟ್ ಹಾಲ್ ಕೂತೈತ್ರಿ. ಬೆಡ್ರೂಮ್ ಸೈಜ್ ಹನ್ನೆರಡುವರೆ ಹತ್ತು ಫೂಟ್, ಎರಡು ಬೆಡ್ರೂಮ್ ಒಂದ ಸೇಮ್ ಅದಾವ್ರಿ. ಹತ್ತು ಬೈ ಹನ್ನೆರಡುವರೆ ಕೂತಾವ್ರಿ ಬೆಡ್ರೂಮ್ ಇವ. ಬಾತ್ರೂಮ್ ಸೈಜ್ ನಾಲ್ಕು ಫೂಟ್ ಮೂರು ಇಂಚ್ ಎಂಟು ಫೂಟ್, ಈ ಬೆಡ್ರೂಮ್ ಅದ ಸೇಮ್ ಐತ್ರಿ. ಕಿಚನ್ ರೂಮ್ ಸೈಜ್ ಹತ್ತು ಫೂಟ್ ಹದಿಮೂರು ಫೂಟ್ ನಾಲ್ಕು ಇಂಚ್. ಪೂಜಾ ರೂಮ್ ಸೈಜ್ ಐದು ಬೈ ನಾಲ್ಕು ಫೂಟ್ ಅಂದ್ರೆ ಐದು ಫೂಟ್ ನಾಲ್ಕು ಫೂಟ್. ಈ ಮನೆ ಆಯಾ ತೆಗೆದು ಕೊಟ್ಟವ್ರು ಹೇಳ್ಯಾರ್ರಿ, ರೂಮ್ ಸೈಜ್ ಹೆಚ್ಚು ಕಮ್ಮಿ ಆದ್ರೆ ನಡಿತೈತಿ, ಟೋಟಲ್ ಮಾಪನ್ಯಾಗ ಕರೆಕ್ಟ್ ಇರ್ಬೇಕು. ಅಂದ್ರೆ ಮೂವತ್ತ್ಮೂರು ಇಪ್ಪತ್ತೈದು ಫೂಟ್ ಏನೈತಿಲ್ಲ ಅದು ಗೋಡೆ ಬಿಟ್ಟು ಒಳಗಿನ ಮಾಪ್ ಕರೆಕ್ಟ್ ಇರಬೇಕು. ಗಿಲಾವ್ ಆದ ನಂತರ ರೂಮ್ ಸೈಜ್ ಹೆಚ್ಚು ಕಮ್ಮಿ ಆದ್ರೆ ನಡಿತೈತಿ ಅಂತ ಹೇಳ್ಯಾರ್ರಿ.
ಭಾಳ ಕಮ್ಮಿ ಬಜೆಟ್ ಒಳಗೆ ಈ ಮನಿ ಫೈನಲ್ ಆಗ್ಬೇಕಂದ್ರ ಮೇನ್ ಕಾರಣ ಏನಪ್ಪಾ ಅಂದ್ರೆ ಇದು ಏರಿಯಾ ಅಂದ್ರ ಗುಡ್ಡದ ಏರಿಯಾ ಇದೆ. ಗುಡ್ಡದ ಏರಿಯಾ ಇದ್ದ ಕಾರಣಕ್ಕಾಗಿ ಇಲ್ಲಿಂದ ಕಲ್ಲ ಮಣ್ಣ ಎಲ್ಲ ಇಲ್ಲೇ ಹಾಕಿದ್ರು, ಹೊರಗಿಂದ ಏನು ಕೊಂಡ ತಂದಿಲ್ಲ. ಇದೇ ಮನಿ ಎಲ್ಲಾರ ನೀವು ಎರಿನೆಲ್ಲ ಕಟ್ಟಿಸ್ಬೇಕು ಅಂದ್ರೆ ಎರಡು ನೆಂಟಲ್ ಹಾಕ್ಬೇಕಾಕತಿ. ಈ ಮನಿಗೆ ಎರಡು ನೆಂಟಲ್ ಹಾಕ್ಬೇಕಂದ್ರ ಕಡಿಮೆ ಅಂದ್ರೆ ಒಂದ್ ಲಕ್ಷ ರೂಪಾಯಿ ಆದ್ರೂ ಬೇಕ್ರಿ. ಈ ಮನಿಗೆ ನೆಂಟಲ್ಲ ಹಾಕಿಲ್ಲ. ಈ ಮನಿಗೆ ಒಂಬತ್ತು ಇಂಚಿ ಗೋಡೆ ಕ್ಯಾನ್ಸಲ್ ಮಾಡಿ ನಾಲ್ಕು ಇಂಚಿ ಗೋಡೆ ಕಟ್ಟಿದಕ್ಕಾಗಿ ಅರವತ್ತೈದು ಸಾವಿರ ರೂಪಾಯಿ ಉಳಿತಾಯ ಆಗಿದೆ. ಮನಿ ಗೋಡಿ ಒಂಬತ್ತು ಇಂಚ್ ಕಟ್ಲಿ, ನಾಲ್ಕು ಇಂಚ್ ಕಟ್ಲಿ, ಲಾಸ್ಟಕ್ ಮನಿ ಎಲ್ಲ ಫೈನಲ್ ಆದ ಬಳಕ ಇದೇ ರೀತಿನ ಕಾಣಿಸೋದ್ರಿ ಅದ. ಈ ಮನಿಗೆ ಟೈಲ್ಸ್ ಕ್ಯಾನ್ಸಲ್ ಮಾಡಿ ರೆಡ್ಯಾಕ್ಸ್ ಹಾಕಿದ್ವಿ ಮನಿ ಎಲ್ಲ. ರೆಡ್ಯಾಕ್ಸ್ ಹಾಕಿರೋ ಕಾರಣಕ್ಕಾಗಿ ರೊಕ್ಕ ಎಟ್ಟು ಉಳಿತಾಯ ಆಗೈತಿ ನೋಡೋಣ ಬರ್ರಿ. ಟೈಲ್ಸ್ ಕ್ಯಾನ್ಸಲ್ ಮಾಡಿ ರೆಡ್ಯಾಕ್ಸ್ ಹಾಕಿರೋ ಕಾರಣಕ್ಕಾಗಿ ನಲವತ್ತೈದು ಸಾವಿರ ರೂಪಾಯಿ ದುಡ್ಡು ಉಳಿತಾಯ ಆಗೈತಿ ಇಲ್ಲಿ. ಟೈಲ್ಸ್ ಜೋಡಿಸ್ಬೇಕಂದ್ರು ಮೂರ್ ಇಂಚ್ ಬಡ್ಡ್ಯಾಗ ಬೆಡ್ ಹಾಕಿ ಕೊಡಬೇಕು. ಈಗ ನಾವ್ ಏನ್ ಮಾಡಿದ್ವಿ, ಬೆಡ್ ಹಾಕಿ ಗಿಲಾವ್ ಮಾಡಿಲ್ಲ, ಡೈರೆಕ್ಟ್ ಕಾಂಕ್ರೀಟ್ ಕನ ಪಾಲಿಶ್ ಹಚ್ಚಿ ಅದ್ರ ಮೇಲನ ಪೇಂಟ್ ಹಚ್ಚಿದ್ವಿ ರೀ. ಕಿಟಕಿದಿಂದ ಮಳಿ ನೀರ್ ಮನಿ ಒಳಗ್ ಬರಲ್ದಂಗ ಮಾಡ್ಬೇಕಂದ್ರ ಏನೇನ್ ಮಾಡ್ಬೇಕನ್ನೋ ಬಗ್ಗೆ ಪೂರ್ತಿ ಮಾಹಿತಿ ತೋರಿಸ್ತೀನಿ ನೋಡ್ರಿ. ಈ ರೀತಿ ಸಿಕ್ಸ್ ಎಮ್ ಎಮ್ ಅಥವಾ ಏಟ್ ಎಮ್ ಎಮ್ ಅಗಲ ಗುಮ್ ಏನೈತಿ ಎಷ್ಟು ಬೇಕು ನಿಮ್ಗೆ ಸ್ಲೋಪ್ ಆಗುವಷ್ಟ ನೀರು ಹೋಗುವಂಗ ಗ್ರೈಂಡರ್ ಮಿಷನ್ ತೊಗೊಂಡು ಫಸ್ಟ್ ಕೊಯ್ರಿ. ಆ ನಂತರ ಈ ಕಡೆಯಿಂದ ಸ್ಲೋಪ್ ಮ್ಯಾಲ ಕೆತ್ಕೋತ ಹೋಗುದ್ರಿ ಗ್ರೈಂಡರ್ ಮಿಷನ್ಲೆ. ಆ ಕಡೆಯಿಂದ ಮತ್ತೆ ಗ್ರೈಂಡರ್ ಮಿಷನ್ಲೇನ ಸ್ಲೋಪ್ ಮ್ಯಾಲ ಕೆತ್ತಿ ನೀರು ಕರೆಕ್ಟ್ ಇಲ್ಲಿ ಹೋಗುವಂಗೆ ಮಾಡೋದ್ರಿ. ಇದ್ರಾಗ ಇಲ್ಲೇ ಹೊಕ್ಕಾವ ನೀರೆಲ್ಲ. ಮೇನ್ ಪಾಯಿಂಟ್ ಏನಪ್ಪ ಅಂದ್ರೆ ಈ ಸೈಡ್ ಒಂದು ಸ್ವಲ್ಪ ಕೆತ್ತಂಗಿಲ್ಲ ರೀ. ಈ ಸೈಡ್ ಕೆತ್ತಿರಿ ಅಂದ್ರೆ ನೀರು ಮತ್ತೆ ಈ ಕಡೆ ಬರಾಕತ್ತತಿ. ಇದು ಮೇನ್ ಪಾಯಿಂಟ್. ಹೊರಗೆ ಹೋಗಿ ನೋಡೋಣ ಬರ್ರಿ ನಾ ಯಾವ ರೀತಿ ಐತೆ ಅನ್ನೋದು ಹೊರಗೂ ತೋರಿಸ್ತಾನು, ಮತ್ತು ನೀರು ಗೊಜ್ಜೆ ತೋರಿಸ್ತಾನೆ ನಿಮಗೆ, ನೀರು ಅದ್ರಾಗ ಹಾದಿ ಹೆಂಗೆ ಹೊರಗೆ ಬರ್ತೈತಿ ಅನ್ನೋದು.
ಹೊರಗ ಕಿಟಕಿ ಈ ಥರ ಐತಿ ನೋಡ್ರಿ. ಇದಕ್ಕೇನು ಸಜ್ಜೆನೂ ಹಾಕಿಲ್ಲ, ಏನೂ ಹಾಕಿಲ್ಲ, ಫುಲ್ ಪ್ಲೇನ್ ಐತಿ. ಈ ಕಿಟಕಿ ಒಳಗೆ ಎಷ್ಟು ಮಳೆ ಆದ್ರೂ ನೀರು ಬಂದಿಲ್ಲ, ಮುಂದೂ ಬರಂಗಿಲ್ಲ. ಇದಕ್ಕೂ ಮೇನ್ ಟೆಕ್ನಿಕಲ್ ಇದೆ ನೋಡ್ರಿ. ಈ ಹೋಲ್ನಾಗ ಆದ ಪಡ್ಕಾದಿಂದ ನೀರು ಸೋರಿ ಬಂದ ತಳಗ್ ಬಿದ್ದು ಈ ಕಡೆ ಸುಲುಪ್ ಇದ್ದ ಕಾರಣಕ್ಕಾಗಿ ಈ ಹೋಲ್ನಾಗ ಆದ ನೀರು ಹೊರಗೆ ಬಂದು ಬಿಡ್ತೈತ್ರಿ. ಎಲ್ಲ ಒಳಗೆ ಅಷ್ಟ ಹೋಗಂಗ ಇಲ್ಲ ನೀರು ಮನ್ಯಾಗ. ಸಿಕ್ಸ್ ಎಮ್ ಎಮ್ ಅಥವಾ ಏಟ್ ಎಮ್ ಎಮ್ ನಾ ಇಲ್ಲಿ ಕೋದಿದ್ದು ಈಗ ಏಟ್ ಎಮ್ ಎಮ್ ಅಗಲ್ ಕೋದನ್ರಿ. ಇದಕ್ಕೆ ಜಾಸ್ತಿ ಕೊಯ್ಯಾಕ ಹೋಗ್ಬೇಡ್ರಿ, ಇದಕ್ಕೆ ಕಡಿಮೆ ಕೊಯ್ರಕ ಇನ್ನೂ ನಡಿತೈತಿ. ಕಿಟಕಿ ಕಟ್ಟಿಗೆ ದರ ಇರಲಿ, ಸಿಮೆಂಟ್ ದರ ಇರಲಿ, ಅಲ್ಯೂಮಿನಿಯಂ ಇರಲಿ, ಫೈಬರ್ ದರ ಇರಲಿ, ನೀರು ಬರಲ್ದಂಗೆ ಮಾಡಾಕ ಒಟ್ಟು ಕೆಲಸ ಮಾಡೋರು ಶಾಣೆ ಇರ್ಬೇಕು ಅಷ್ಟ. ಇಲ್ಲಿ ನೋಡ್ರಿ, ಈ ಕಿಟಕಿಗೆ ಮಳೆ ನೀರು ಒಳಗೆ ಬರಂಗಿಲ್ಲ, ಫೈಬರ್ ಕಿಟಕಿದು. ಇದಕ್ಕೂ ತಳಗ ಹೋಲ್ ಹಾಕ್ಯಾರ. ಮ್ಯಾಗ ಸೋರಿ ಬಂದಿರೋ ಅಲ್ಲಿ ಹರಿಯಾಗ ಬಿದ್ದಿರೋ ನೀರು ಈ ಹೋಲ್ನ್ಯಾಗ ಆದ ಸರಿಯಾದ ರೀತಿನ ಎಲ್ಲ ಹೊರಗೆ ಬರ್ತಾವ ತಾನ. ಈ ರೀತಿ ಮಾಡಬೇಕು, ಮಾಡಿದ್ರೆ ನೀರು ಕಿಟಕಿಯಾಗ ಬರಂಗಿಲ್ಲ. ಇದ್ರೊಳಗೆ ಇನ್ನೊಂದು ಮೇನ್ ಪಾಯಿಂಟ್ ಐತ್ರಿ. ಅದು ಏನಂದ್ರೆ ಸರಿಯಾದ ರೀತಿ ಸಿಲ್ಕಾನ್ ತುಂಬೇಕ್ರಿ, ಸೈಡ್ ಗ್ಯಾಪ್ ಕೊಡಬಾರ್ದು ಯಾವುದೇ ರೀತಿ. ಸಿಲ್ಕಾನ್ ಅಂದ್ರೆ ಕೆಮಿಕಲ್. ಕಿಟಕಿ ಕುಣ್ಸಾಕ್ ಬಂದವ್ರಿಗೆ ನೀವು ಹೇಳ್ಬೇಕು, ಸೈಡ್ ಎಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಉಳಿಬಾರ್ದು, ಇದನ್ನ ಕಂಪಲ್ಸರಿ ತುಂಬಿ ಕೊಟ್ಟ ಹೋಗ್ಬೇಕು ಅವ್ರು. ಇದನ್ನ ತುಂಬಿ ಕೊಟ್ಟವ್ರನ ಸರಿಯಾದ ರೀತಿ ಕಿಟಕಿ ಕುಣಿಸಿದವ್ರ. ಕಿಟಕಿ ಕುಣಿಸಿ ಸೈಡ್ ಎಲ್ಲ ಬೋಕ್ ಬಿಟ್ಟು ಹಂಗೆ ಹೋಗಿಬಿಟ್ಟಿರ್ತೇರಿ. ಆ ಹೋಲ್ನ್ಯಾಗ ಆದ ಮಳೆ ನೀರಾಗಲಿ ಯಾವುದೇ ನೀರಾಗಲಿ ಹುಳ ಬುಟ್ಟಿ ಮನಿ ಒಳಗೆ ಬರೋ ಚಾನ್ಸಸ್ ಹಂಡ್ರೆಡ್ ಪರ್ಸೆಂಟ್ ಇರ್ತೈತಿ. ಈ ರೀತಿ ಫುಲ್ ಪ್ಯಾಕ್ ಹಂಗೆ ತುಂಬಿರ್ತೇರಿ. ತಳಗ ಹೋಲ್ ಹಾಕಿರಂದ್ರ ಏನು ಬೇಕಾದಟ್ಟು ಮಳೆ ಬರಲಿ, ಅದು ಮನಿ ಒಳಗೆ ಒಂದು ಸ್ವಲ್ಪ ನೀರು ಬರಂಗ ಇಲ್ರಿ, ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ. ಮಳೆ ನೀರು ಪಡ್ಕ ಮೇಲೆ ಬಿದ್ದು ಪಡ್ಕ ಮ್ಯಾಗಿನ ಸೋರಿ ತಳಗೆ ಬಿದ್ದು ಈ ಹೋಲ್ನ್ಯಾಗ ಆದ ಹೊರಗೆ ಬರಾಕ ಬೇಕ್ರಿ ಅವು. ಈ ಥರ ಮಾಡೋದು ನೋಡ್ರಿ. ಮನಿ ಕಟ್ಟಡದ ಟೆಕ್ನಿಕಲ್ ವಿಡಿಯೋಗಳು ಇನ್ನೂ ಭಾಳಷ್ಟು ಮಾಡಿ ಮಾಡಿ ನಾ ಇದೇ ಚಾನಲ್ದಾಗ ಅಪ್ಲೋಡ್ ಮಾಡೋದನ್ರಿ. ಈ Dundappa Mestri YouTube channel ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ರಿ. ನಾ ಮಾಡಿರೋ ವಿಡಿಯೋಗಳು ನಿಮಗೆ ಇಷ್ಟ ಆಗಿದ್ದು ಅಂದ್ರೆ ಒಂದು ಲೈಕ್ ಕೊಟ್ಬಿಡ್ರಿ.